Hello ಸ್ನೇಹಿತರೆ, veekshanaloka YouTube ಚಾನೆಲ್ಗೆ ಸುಸ್ವಾಗತ. ಸ್ತ್ರೀಯರು ಮುಟ್ಟಾದ ಸಮಯದಲ್ಲಿ ಈ ತಪ್ಪುಗಳನ್ನು ಮಾಡಬಾರದು. ಸ್ತ್ರೀಯರು ಮುಟ್ಟಾಗುವುದು ಸಾಮಾನ್ಯ. ಆಗಿನ ಕಾಲದಲ್ಲಿ ಮುಟ್ಟಾದ ಸ್ತ್ರೀಯರು ಮನೆ ಒಳಗೆ ಬರುವಂತಿರಲಿಲ್ಲ. ಮನೆ ಹೊರಭಾಗ ಅಥವಾ ಮನೆ ಪ್ರವೇಶದ್ವಾರದ ಪಕ್ಕದಲ್ಲೇ ಮಲಗಿಸಿ ಅವರಿಗೆ ಒಂದು ಪ್ರತ್ಯೇಕ ಚಾಪೆ, ದಿಂಬು, ಹೊದಿಕೆ ಕೊಟ್ಟು ಮಲಗಿಸುತ್ತಿದ್ದರು. ಅಲ್ಲಿಯೇ ಊಟವನ್ನು ನೀಡುತ್ತಿದ್ದರು. ಕಾಲ ಬದಲಾದಂತೆ ಆ ಎಲ್ಲ ನಿಯಮಗಳನ್ನು ಪಾಲಿಸಲು ಸಾಧ್ಯವಿಲ್ಲ. ಪಾಲಿಸಿದರೆ ನಮಗೆ ಒಳ್ಳೆಯದು ಎಂದು ತುಂಬ ಮಂದಿಗೆ ಗೊತ್ತಿಲ್ಲದ ವಿಷಯ. ಮುಟ್ಟಿನ ಸಮಯದಲ್ಲಿ ಈ ತಪ್ಪು ಮಾಡಬೇಡಿ. ಸ್ತ್ರೀಯರು ಮುಟ್ಟಾದ ಮೊದಲ 3 ದಿನ ತಲೆ ಸ್ನಾನ ಮಾಡಬಾರದು. ನಿತ್ಯವೂ ಪ್ರತಿಯೊಬ್ಬರ ಮನೆಯಲ್ಲೂ ದೀಪಾರಾಧನೆ ಮಾಡುವ ಅಭ್ಯಾಸ ಇದ್ದೇ ಇರುತ್ತದೆ. ಯಜಮಾನ ಅಥವಾ ಮನೆಯ ಹಿರಿಯರು, ಮಕ್ಕಳು ಸ್ತ್ರೀ ಮುಟ್ಟಾದ ದಿನದಂದು ಮನೆಯಲ್ಲಿ ದೇವರ ಮುಂದೆ ದೀಪ ಬೆಳಗಿಸಬಹುದು. ಇದರಿಂದ ಯಾವುದೇ ತಪ್ಪಾಗುವುದಿಲ್ಲ. ಸ್ತ್ರೀಯರು ಮಾತ್ರ ಮುಟ್ಟು ಮುಗಿದ 7ನೇ ದಿನ ಪೂಜೆ ಮಾಡಬೇಕು. ಸ್ತ್ರೀಯರು ಮುಟ್ಟು ಮುಗಿದ 4ನೇ ದಿನದ ನಂತರ ಖಚಿತವಾಗಿ ಮನೆಯ ಶುದ್ಧಿಯನ್ನು ಮಾಡಬೇಕು. ಇನ್ನು ಕೆಲವರಿಗೆ 6ನೇ ದಿನ 7ನೇ ದಿನ ಆದರೂ ಮುಟ್ಟು ಮುಗಿದಿರುವುದಿಲ್ಲ. ಅಂಥವರು ಮುಟ್ಟು ನಿಂತ ದಿನ ಸ್ನಾನ ಮಾಡಿ ಮರುದಿನವಾದರೂ ಮನೆಯ ಶುದ್ಧಿ ಮಾಡಲೇಬೇಕು. ಮನೆಯ ಶುದ್ಧಿ ಮಾಡದೆ ದೇವರ ಪೂಜೆ ಅಥವಾ ಸೇವೆ ಮಾಡಿದರೆ ಆ ಮನೆಗೆ ದೇವತೆಗಳ ಅನುಗ್ರಹ ಸಿಗುವುದಿಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ಸ್ತ್ರೀಯರ ಮುಟ್ಟು ಮುಗಿದ 5ನೇ ದಿನ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಾಗೂ ಅರಶಿನ ಹಾಕಿ ಸ್ನಾನ ಮಾಡಿ. ಮುಟ್ಟು ಮುಗಿದ ನಂತರ ಸ್ವಲ್ಪ ಕಲ್ಲುಪ್ಪು ಹಾಗೂ ಅರಶಿನ ಬೆರೆಸಿ ಮನೆಯನ್ನು ಒರೆಸಿಕೊಳ್ಳಬೇಕು. ಆ ನಂತರ ಒಂದು ಚೊಂಬಿಗೆ ಅರಶಿನದ ನೀರನ್ನು ಬೆರೆಸಿ ಆ ನೀರಿನಿಂದ ಮನೆಯ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಬೇಕು. ಹಿಂದೆ ಸ್ತ್ರೀಯರು ಹಸುವಿನ ಸೆಗಣಿಯಿಂದ ಈ ನಿಯಮವನ್ನು ಪಾಲಿಸಿ ಮನೆಯ ಶುದ್ಧಿಯನ್ನು ಮಾಡುತ್ತಿದ್ದರು. ಎಷ್ಟೋ ಜನರ ಮನೆಯ ಬಾಗಿಲಿಗೆ ದೃಷ್ಟಿ ಆಗಬಾರದು ಎಂದು ಕುಂಬಳಕಾಯಿ ಹಾಗೂ ಲೋಲೆ ರಸದ ಗಿಡವನ್ನು ಕಟ್ಟಿರುತ್ತಾರೆ. ಮುಟ್ಟಿನ ನಂತರ ಮನೆಯ ಶುದ್ಧಿ ಮಾಡಿದ ನಂತರ ಆ ಎಲ್ಲ ದೃಷ್ಟಿದೋಷ ದೂರ ಮಾಡುವ ವಸ್ತುಗಳನ್ನು ಬದಲಿಸಿದರೆ ತುಂಬ ಒಳ್ಳೆಯದು. ಹೀಗೆ ಮನೆಯನ್ನು ಸಂಪೂರ್ಣ ಶುದ್ಧಿ ಮಾಡಿದ ನಂತರ ನೀವು ಬಟ್ಟೆಗಳನ್ನು ಇಡುವ ಬೀರುವಿನ ಮೇಲೆ ಅರಶಿನದ ನೀರು ಅಥವಾ ಗಂಜಲ ಪ್ರೋಕ್ಷಣೆ ಮಾಡಿದರೆ ಬೀರುವಿನ ಒಳಗಿರುವ ಬಟ್ಟೆಗಳೆಲ್ಲ ಶುದ್ಧಿಯಾಗುತ್ತದೆ. 7 ದಿನದ ನಂತರ ದೇವರ ಕೋಣೆಯನ್ನು ಶುದ್ಧ ನೀರಿನಿಂದ ಒರೆಸಿ ಅರಶಿನದ ನೀರನ್ನು ಪ್ರೋಕ್ಷಣೆ ಮಾಡಿ ದೇವರ ಮುಂದೆ ದೀಪ ಬೆಳಗಿಸಬಹುದು. ದೇವರಿಗೆ ಭಕ್ತಿಯಿಂದ ಕೈ ಮುಗಿದು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿದ ತಪ್ಪುಗಳಿಗೆ ಕ್ಷಮೆ ಕೇಳಿ. ಸ್ತ್ರೀಯರಾಗಲಿ ಪುರುಷರಾಗಲಿ ದೇವಾಲಯಕ್ಕೆ ಹೋಗಬೇಕಾದರೆ ಸ್ನಾನ ಮಾಡಲು ನದಿಗಳಿಗೆ, ಕೆರೆಗಳಿಗೆ ಹೋಗಲೇಬೇಕಿತ್ತು. ಹೆಂಗಸರು ಏನಾದರೂ ಮುಟ್ಟಾದರೆ ದೇವಸ್ಥಾನಗಳಿಗೆ ಹೋಗುವಂತಿಲ್ಲ ಎಂಬ ನಿಯಮ ಇದೆ. ಯಾಕೆಂದರೆ ಮುಟ್ಟಾದ ಸಮಯದಲ್ಲಿ ನದಿ ಸ್ನಾನ ಮಾಡಿದರೆ ಆ ನದಿ ಅಥವಾ ನೀರು ಕಲುಷಿತವಾಗುತ್ತದೆ ಎಂಬುದು ಇದರ ಉದ್ದೇಶವಾಗಿತ್ತು.
ಸ್ತ್ರೀಯರು ಮುಟ್ಟಾದ ಸಮಯದಲ್ಲಿ ಮನೆಯಲ್ಲಿ ಬೆಳೆದ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬಾರದು. ನಿಮ್ಮ ಮನೆಯ ಅಥವಾ ಬೇರೆಯವರ ಮನೆಯ ತುಳಸಿಯನ್ನಾಗಲಿ ಯಾವುದೇ ಕಾರಣಕ್ಕೂ ಮುಟ್ಟಬಾರದು. ಕೇವಲ ತುಳಸಿಯಷ್ಟೇ ಅಲ್ಲದೆ ಯಾವುದೇ ದೈವವೃಕ್ಷ ಮುಟ್ಟಬಾರದು. ಮುಟ್ಟಿನ ಸಮಯದಲ್ಲಿ ತೂಕದ ವಸ್ತುಗಳನ್ನು ಎತ್ತುವುದು ಹಾಗೂ ಶ್ರಮದ ಕೆಲಸವನ್ನು ಮಾಡಬಾರದು. ಮುಟ್ಟಿನ ಸಮಯದಲ್ಲಿ ಮತ್ತೊಬ್ಬರ ಬಳಿ ತಾಂಬೂಲ ಸ್ವೀಕರಿಸುವುದು ಅಥವಾ ನೀಡುವುದು ಮಾಡಬಾರದು. ಮುಟ್ಟಿನ ಸಮಯದಲ್ಲಿ ಮನೆಯ ಬೀರುವಿನಲ್ಲಿರುವ ಎಲ್ಲ ಬಟ್ಟೆಗಳನ್ನು ಮುಟ್ಟಿ ಎಲ್ಲ ಮಡಿ ಬಟ್ಟೆಗಳನ್ನು ಮೈಲಿಗೆ ಮಾಡಬಾರದು. ಅದರ ಬದಲಾಗಿ ಮುಟ್ಟಿನ ಸಮಯದಲ್ಲಿ ಧರಿಸಲು 5-6 ಜೊತೆ ಬಟ್ಟೆಯನ್ನು ಮೊದಲೇ ತೆಗೆದು ಇಡಬೇಕು. ಅಷ್ಟೇ ಅಲ್ಲದೆ ಮುಟ್ಟಿನ ಸಮಯದಲ್ಲಿ ಜೋರಾಗಿ ಕೂಗುವುದು, ಜಗಳ ಮಾಡುವುದು, ಕಣ್ಣೀರು ಹಾಕುವುದು ಮಾಡಲೇಬಾರದು. ಇದರಿಂದ ಮಾನಸಿಕ ನೆಮ್ಮದಿ ಹಾಳಾಗುವುದರ ಜೊತೆಗೆ ದೇಹಕ್ಕೂ ಹೆಚ್ಚು ಆಯಾಸವಾಗುತ್ತದೆ. ಅಲ್ಲದೆ ಮುಟ್ಟಿನ ಸಮಯದಲ್ಲಿ ಅಡುಗೆ ಕೂಡ ಮಾಡಬಾರದು. Thank you for watching. ಸ್ನೇಹಿತರೆ, ಇಂತಹ ಯೂಸ್ಫುಲ್ ಇನ್ಫಾರ್ಮೇಷನಿಗಾಗಿ ನಮ್ಮ veekshanaloka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ನೀಡುವುದನ್ನು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.